ಸೆಪ್ಟೆಂಬರ್ ಅಂತ್ಯದಲ್ಲಿ ಸಾಗರದ ರಾಘವೇಶ್ವರ ಭವನದಲ್ಲಿ ನಡೆಯಲಿರೋ ನವರಾತ್ರಿ ಉತ್ಸವದ ಪೂರ್ವಭಾವಿ ಸಭೆ ಹಾಗೂ ನವರಾತ್ರಿ ನಮಸ್ಯ ಸಮಾಜ ಸಂಭ್ರಮ ಕುರಿತ ಸಂದೇಶಾಮೃತ ದೃಶ್ಯ ಅವತರಣಿಕೆ ಲೋಕಾರ್ಪಣೆ ಕಾರ್ಯಕ್ರಮ ನಡೆಯಿತು. ಸಾಗರದ ಅಗ್ರಹಾರದಲ್ಲಿರುವ ಸಭಾಂಗಣದಲ್ಲಿ ಹವ್ಯಕ ಮಹಾಮಂಡಲದ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯುಪ್ಪು, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತ ಹರನಾಥ್ ರಾವ್, ಸಿಗಂದೂರು ದೇವಸ್ಥಾನದ ಪ್ರಧಾನ ಅರ್ಚಕರಾದ ಶೇಷಗಿರಿ ಭಟ್ ಮೊದಲಾದ ಗಣ್ಯರು ದೀಪ ಬೆಳಗಿಸಿ ಶುಭ ಹಾರೈಸಿದರು.
ಪಾಪಂ ಸಂಧ್ಯಾದೀಪ ನಮೋಸ್ತುತೆ. ದೀಪದೇವ್ಯೈ ನಮಃ.
ಹವ್ಯಕ ಮಹಾಮಂಡಳದ ಅಧ್ಯಕ್ಷ ಹರಿಪ್ರಸಾದ್ ಪೆರಿಯುಪ್ಪು ಮಾತನಾಡಿ, ರಾಮಚಂದ್ರಾಪುರ ಮಠದ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರಿಂದ ನಡೆಯುವ ಮುಂದಿನ ನವರಾತ್ರಿ ಉತ್ಸವದಲ್ಲಿ ಮಾತೃಪೂಜಾ ಪರಿಕಲ್ಪನೆ ಇರಲಿದೆ. ಇದು ನಮಗೆಲ್ಲ ಒಂದರ್ಥದ ಹೊಣೆಗಾರಿಕೆಯಾಗಿದೆ. ಅಂತೆಯೇ ಯಾವತ್ತಿಗೂ ಶ್ರೀಮಠದ ಕಾರ್ಯಗಳು ಸಮಷ್ಟಿ ಸಮಾಜದೊಂದಿಗೆ ನಡೆಯುವಂತೆಯೇ ಈ ಉತ್ಸವ ಸಾಗರ ಪ್ರಾಂತ್ಯ ಹವ್ಯಕ ಸಮಾಜಕ್ಕೆ ಸೀಮಿತಗೊಳಿಸಬಾರದು. ಜಗನ್ಮಾತೆಯ ಮಕ್ಕಳಾದ ಎಲ್ಲರೂ ಪೂಜಾ ಸೇವೆಯಲ್ಲಿ ಪಾಲ್ಗೊಳ್ಳುವಂತೆ ಮಾಡುವುದು ನಮ್ಮೆಲ್ಲರ ಆದ್ಯತೆಯಾಗಬೇಕು ಎಂದರು.
ಮಹಾಸಂಸ್ಥಾನದವರ ಆದೇಶಾನುಸಾರ ಸಾಗರ ಪ್ರಾಂತ ಇವತ್ತೇ ಪೂರ್ವ ಸಿದ್ಧತೆಯಾಗಿ ಜನಸ್ತೋಮ ಸಾಗರವಾಗಿ ಬಂದಿದೆ. ಯಾಕೆಂದ್ರೆ ಒಂದು ಪ್ರಾಂತ್ಯಕ್ಕೆ ನೋಡಿದರೆ ಈ ಪ್ರಾಂತ್ಯ ಸುಮಾರು ಮೂವತ್ತೊಂದು ವಲಯವನ್ನು ಹೊಂದಿದೆ. ಸುಮಾರಲ್ಲ, ಮೂವತ್ತೊಂದು ವಲಯ, ಮುನ್ನೂರ ನಲವತ್ತೇಳು ಘಟಕ, ಹಾಗೆ ಎಂಟು ಸಾವಿರದ ಐನೂರ ತೊಂಬತ್ತೇಳು ಮನೆಗಳನ್ನ ಲಕ್ಷ್ಮೀ ಲಕ್ಷಣದ ತಂತ್ರಾಂಶ ಕಾಣುವಂತೆ ಹೊಂದಿದೆ. ಈ ಪ್ರಾಂತಕ್ಕೆ ಸಿಕ್ಕಿದಂತಹ ಭಾಗ್ಯಕ್ಕೆ ಮಹಾಮಂಡಲ ಕೂಡ ನಿಮ್ಮೊಟ್ಟಿಗೆ ಇದ್ದು ಉಳಿದ ಇಪ್ಪತ್ತು ಸಾವಿರ ಮನೆಯನ್ನು ಇದಕ್ಕೆ ತೊಡ್ಕೊಳ್ಳಿಕ್ಕೆ ಬೇಕಾದ ಕ್ರಮ ಏನಿದೆ ಮಾಡಬೇಕಾದ ಹೊಣೆಗಾರಿಕೆ ಮಹಾಮಂಡಲಕ್ಕಿದೆ. ಅದನ್ನ ಮಾಡುವಲ್ಲಿ ನಮ್ಮ ಸೇವೆಯು ನಿಮ್ಮೊಂದಿಗಿದೆ.
ಅಧ್ಯಕ್ಷತೆ ವಹಿಸಿದ್ದ ಸಹಕಾರಿ ರತ್ನ ಪುರಸ್ಕೃತರಾದ ಹರನಾಥರಾವ್ ಮತ್ತಿಕೊಪ್ಪ ದೃಶ್ಯ ಅವತರಣಿಕೆ ಲೋಕಾರ್ಪಣೆಗೊಳಿಸಿ ಮಾತನಾಡಿದರು. ಪ್ರತಿಯೊಂದು ಕಾರ್ಯಕ್ಕೂ ಸಂಘಟಿತ ಪ್ರಯತ್ನವಿದ್ದರೆ ಯಶಸ್ಸು ಸಾಧ್ಯ. ಈ ಬಾರಿಯ ನವರಾತ್ರಿ ಉತ್ಸವವನ್ನು ತಮ್ಮದೇ ಮನೆಯ ಕಾರ್ಯ ಎಂದು ಭಾವಿಸಿ ಸಮಷ್ಟಿ ಭಾವದಿಂದ ಜಗನ್ಮಾತೆಯ ಪೂಜೆಗೆ ಎಲ್ಲರೂ ಒಂದಾಗುವ ಭಾಗ್ಯ ಈ ಸಾಗರಕ್ಕೆ ಬಂದಿದೆ ಎಂದರು.
ಇದು ಕೂಡ ಹಾಗೆ ದೊಡ್ಡ ಕೆಲಸ, ಇದು ಒಂದು ಕೋಟಿ ಚಿಲ್ಲರೆ ಕೆಲಸ ಇದೆ. ಇದಕ್ಕೆ ನೀವು ಮೊದಲು ಕನಿಷ್ಠ ಅಂದ್ರೆ ಒಂದು ಅರವತ್ತೈದು ಲಕ್ಷ ರೂಪಾಯಿ ನನ್ನ ಕೈಲಿ ಇಟ್ಕೊಂಡು ಇದಕ್ಕೆ ಪ್ರಾರಂಭಕ್ಕೆ ಹೋಗ್ಬೇಕು. ಇದು ಒಂದಿಲ್ಲದೆ ಹೋದ್ರೆ ನಾವು ಖಂಡಿತವಾಗ್ಲೂ ಸೋಲ್ತೇವೆ. ಯಾರೋ ಹೇಳಿದ್ರು ಅಂತ ಒಂದು ಸೇವೆ ಮಾಡ್ತೇನೆ ಮೂರು ಲಕ್ಷದ್ದು ಅಂತ ಹೇಳಿದ್ರು. ಆಗ ಕೊಟ್ಟರು, ಒಂದು ಲಕ್ಷ ಕೊಟ್ಟರು. ಕೈ ಉಳಿದಿದ್ದು ಅವ್ರು ಕೈ ಕೊಡೋದಿಲ್ಲ. ಹಾಗೆ ಮುಗಿದು ಹೋದ್ಮೇಲೆ ಈ ಅದಲ್ಲ, ಮೂರು ಲಕ್ಷದ ಬುಟ್ಟಿ ಕೊಡ್ತಾರೋ ಅದು ಮಾತ್ರ ಮಾಡ್ಕೊಳ್ಳೇಬೇಕು. ನಮ್ಗೆ ಇವತ್ತು ಬರೇ ಇಲ್ಲ ಆಗ್ತದೆ ಮಾತ್ರ ಮಾಡ್ಕೊಳ್ಬೇಕು. ಇದು ಸಾಗರದ ಪ್ರಾಂತದ ಮರ್ಯಾದೆ ಪ್ರಶ್ನೆ.
ಮಾರ್ಗದರ್ಶಕ ಸಮಿತಿಯ ಸಮರ್ಥ ಭಟ್ ಪೂಜಾ ವಿಶೇಷತೆಯ ಕುರಿತು ಮಾಹಿತಿ ನೀಡಿದರು.
ಸಾಗರ ಹವ್ಯಕ ಮಂಡಲದ ಅಧ್ಯಕ್ಷ ಮುರಳಿ ಗೀಜಗಾರು ಕಾರ್ಯಕ್ರಮದ ಸ್ವರೂಪ ವಿವರಿಸಿದರು. ಹವ್ಯಕ ಮಹಾಮಂಡಲದ ಪ್ರಾಂತ್ಯ ಉಪಾಧ್ಯಕ್ಷ ಶಾಂತಾರಾಮ ಹಿರೇಮನೆ, ವೈದಿಕ ಪ್ರಧಾನ ವಿನಾಯಕ ಭಟ್, ರುಕ್ಮಾವತಿ ರಾಮಚಂದ್ರ, ರಮೇಶ್ ಹೆಗಡೆ ಗುಂಡೂಮನೆ ಸೇರಿದಂತೆ ಹಲವು ಪ್ರಮುಖರು ಸಭೆಯಲ್ಲಿದ್ದರು. ವಿಶ್ವ ಉರಗ ದಿನದ ಅಂಗವಾಗಿ ಹಾವು ಮತ್ತು ನಾವು ಎಂಬ ಒಂದು ದಿನದ ಜಾಗೃತಿ ಕಾರ್ಯಾಗಾರವನ್ನು ಸಾಗರದ ಎಲ್ಬಿ ಕಾಲೇಜಿನಲ್ಲಿ ಆಯೋಜಿಸಲಾಗಿತ್ತು. ಪರಿಸರ ನಿರ್ವಹಣೆ ಮತ್ತು ನೀತಿ ಸಂಶೋಧನೆ ಕೇಂದ್ರವು ಸಾಗರದ ಪಂಚವಟಿ ನಿಸರ್ಗ ಸಂಶೋಧನಾ ಸಂಸ್ಥೆಯ ಸಹಯೋಗದಲ್ಲಿ ಲಾಲ್ ಬಹದ್ದೂರ್ ಮತ್ತು ಇಂದಿರಾಗಾಂಧಿ ಮಹಿಳಾ ಕಾಲೇಜು ಪದವಿ ವಿದ್ಯಾರ್ಥಿಗಳಿಗೆ ಒಂದು ದಿನದ ಕಾರ್ಯಾಗಾರ ಹಮ್ಮಿಕೊಂಡಿತ್ತು. ಸಭೆಯ ಅಧ್ಯಕ್ಷತೆಯನ್ನು ಎಲ್ಬಿ ಕಾಲೇಜು ಪ್ರಾಂಶುಪಾಲ ಡಾಕ್ಟರ್ ಲಕ್ಷ್ಮೀಶ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ರಾಷ್ಟ್ರೀಯ ರಂಗ ಪ್ರಶಸ್ತಿ ವಿಜೇತ ಪುರುಷೋತ್ತಮ ತಲವಾಟ, ನಿಕಟಪೂರ್ವ ಜೀವವೈವಿಧ್ಯ ಮಂಡಳಿ ಸದಸ್ಯ ಕವಲಕೋಡು ವೆಂಕಟೇಶ್ ಪಾಲ್ಗೊಂಡು ಮಾತನಾಡಿದರು. ಸಂಪನ್ಮೂಲ ವ್ಯಕ್ತಿಗಳಾಗಿ ಭಾಗವಹಿಸಿದ್ದ ಬೆಂಗಳೂರಿನ ಸೃಷ್ಟಿ ಮಣಿಪಾಲ ಕಾಲೇಜಿನ ಡಾಕ್ಟರ್ ಸವಿನಯ ಮಾಲ್ವೆ ಮಾತನಾಡಿ, ಉರಗಗಳ ಆವಾಸ ಮತ್ತು ಅವುಗಳ ವಿಕಾಸದ ಬಗೆಗಿನ ಮಾಹಿತಿ ಹಂಚಿಕೊಂಡರು. ಪಂಚವಟಿ ಸಂಸ್ಥೆಯ ಸಂಶೋಧಕ ಡಾಕ್ಟರ್ ಗಿರೀಶ್ ಜನ್ನೆಯವರು ಉರಗಗಳು ಮತ್ತು ಇತರೆ ಜೀವಿಗಳ ಜೊತೆಗಿನ ಸಂಬಂಧಗಳ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ಟರು. ಸ್ಥಳೀಯ ವನ್ಯಜೀವಿ ಛಾಯಾಗ್ರಾಹಕರಾದ ಜಿಆರ್ ಪಂಡಿತ್, ಸಿಎ ಗಿರಿಧರ್ ಕಲಗಾರು, ಈಶಾನ್ಯ ಶರ್ಮಾ, ಸತೀಶ್, ವಿವೇಕ್ ಹಾಸ್ಯಗಾರ್, ಪ್ರದೀಪ್ ಕಲ್ಲಹಳ್ಳಿ ಮತ್ತು ಅಶೋಕ್ ಅವರು ತೆಗೆದ ಛಾಯಾಚಿತ್ರ ಪ್ರದರ್ಶನ ಏರ್ಪಡಿಸಲಾಗಿತ್ತು.